ಖಾಲಿ ಹೊಟ್ಟೆನಲ್ಲಿ ನೀವು ವಾಕ್ ಮಾಡಿದಾಗ ನಿಮ್ಗೆ ಇನ್ನಷ್ಟು ಕಂಫರ್ಟ್ ಫೀಲ್ ಕೊಡುತ್ತೆ ಅದು. ಸೊ ಈವ್ನಿಂಗ್ ವಾಕ್ ಅಥವಾ ನೈಟ್ ವಾಕ್ ಇಂತನೂ ಮಾರ್ನಿಂಗ್ ವಾಕ್ ತುಂಬಾನೇ ಪ್ರಿಫರಬಲ್. ಹಲೋ ಫ್ಯಾಮಿಲಿ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆನೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಬಂದಿದ್ದೀನಿ. ಸುಮಾರು ದಿನದಿಂದ ವಿಡಿಯೋ ಕಂಟಿನ್ಯೂಸ್ ಆಗಿ ಹಾಕೋಣ ಅಂತ ಅನ್ಕೋತಾನೆ ಇದ್ದೀನಿ, ಬಟ್ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಸಿವಿಯರ್ ಥ್ರೋಟ್ ಪೈನ್ ಇದ್ದಿದ್ರಿಂದ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ವಾಕ್ ಮಾಡೋದ್ರಿಂದ ಸಣ್ಣ ಆಗ್ತೀವಾ? ವಾಕ್ ಮಾಡೋದ್ರಿಂದ ಹೊಟ್ಟೆ ಬೊಜ್ಜು ಕರಗತ್ತಾ? ಈ topic the most interesting and important topic, ನಿಜವಾಗ್ಲೂ ಎಲ್ಲರೂ ತಿಳ್ಕೊಳ್ಳೇಬೇಕಾಗಿರುವಂಥ ಟಾಪಿಕ್. ನನ್ನ ಪ್ರಕಾರ ಈ ಪ್ರಶ್ನೆ ನೀವು ಯಾರಾದ್ರೂ ಕೇಳಿದ್ರೆ ಎಸ್ ಅಂತಾನೆ ಆನ್ಸರ್ ಹೇಳ್ತೀನಿ. ರೀಸನ್ ಹೇಳ್ತೀನಿ ಕೇಳಿ. ವಾಕ್ ಮಾಡುವಾಗ ಕೆಲವೊಂದು ಮಿಸ್ಟೇಕ್ಸ್ ನ ನಾವೆಲ್ಲರೂ ಕೂಡ ಮಾಡ್ತೀವಿ. ಸೊ ಆ ಮಿಸ್ಟೇಕ್ಸ್ ನ ಕರೆಕ್ಟ್ ಮಾಡ್ಕೊಂಡು ಕರೆಕ್ಟ್ ಆಗಿರುವಂತಹ ಪ್ರೊಸೀಜರ್ ಅಲ್ಲಿ ನಾವು ವಾಕ್ ಮಾಡಿದ್ರೆ ಫಾರ್ ಶ್ಯೂರ್ ನಾವು ಸಣ್ಣ ಆಗೋದಕ್ಕೆ walking it is a very very helpful exercise. ಯಾಕೆ ಅಂತ ಅಂದ್ರೆ ವಾಕಿಂಗ್ ನ ಯಾವುದೇ ಏಜ್ ರಿಸ್ಟ್ರಿಕ್ಷನ್ಸ್ ಇಲ್ಲದೆ ಇರೋರು ಕೂಡ ಮಾಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ಪ್ರತಿಯೊಬ್ರು ಕೂಡ ವಾಕಿಂಗ್ ಹೋಗ್ಬೋದು. ಬೇರೆ ಒಂದು ಫಿಸಿಕಲ್ ಎಕ್ಸಸೈಸ್ಗಳ ತರ ಕೆಲವು ಏಜ್ನವ್ರು ಮಾತ್ರನೇ ಮಾಡ್ಬೇಕು ಅನ್ನೋ ರಿಸ್ಟ್ರಿಕ್ಷನ್ಸ್ ವಾಕಿಂಗ್ ಅಲ್ಲಿ ಇಲ್ಲ. ಸೊ ಯಾವ ಮಿಸ್ಟೇಕ್ಗಳನ್ನ ನಾವು ಕಾಮನ್ ಆಗಿ ಮಾಡ್ತೀವಿ ಮತ್ತೆ ಏನು ನಾವು ಕರೆಕ್ಷನ್ಸ್ ನ ಮಾಡ್ಕೋಬೇಕು ಅಂತ ಹೇಳೋದಾದ್ರೆ, ಫಸ್ಟ್ಲಿ ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, ನೀವು ವೇರ್ ಮಾಡುವಂತ ಫುಟ್ ವೇರ್ ಅಂದ್ರೆ ಸ್ಲಿಪ್ಪರ್ಸ್ ಆಗಿರ್ಬೋದು, ಶೂ ಆಗಿರ್ಬೋದು. ತುಂಬಾ ಜನ ಏನ್ ಮಾಡ್ತೀವಿ ಅಂತ ಅಂದ್ರೆ, ಸ್ಪೆಷಲಿ ನಾವು ಹೌಸ್ ವೈಫು ವಾಕ್ ಮಾಡೋದಕ್ಕೆ ಅಂತ ಹೊಸದಾಗಿ ಏನಾದ್ರೂ ಪರ್ಚೇಸ್ ಮಾಡ್ಬೇಕಾ, ಅದಕ್ಕೋಸ್ಕರ ಶೂ ತಗೋಬೇಕಾ, ಏನ್ ಬೇಡ ಬಿಡು ಅಂತ ಹೇಳಿ ಮನೇಲೇ ಇರುವಂತ ಯಾವ್ದೋ ಒಂದು ಹಳೆ ಸ್ಲಿಪ್ಪರ್, ಹಳೆ ಚಪ್ಪಲ್ನ ಹಾಕೊಂಡು ವಾಕ್ ಹೋಗ್ತೀವಿ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನೀವು ಆದಷ್ಟು ಒಂದು ಲೈಟ್ ವೆಯ್ಟ್ ಆಗಿರುವಂತ ಶೂಸ್ ನ ಇಟ್ಕೊಳ್ಳೋದ್ರಿಂದ ನಿಮ್ಮ ವಾಕಿಂಗ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗತ್ತೆ. ರೀಸನ್ ಹೇಳ್ತೀನಿ ಕೇಳಿ. ನಿಮ್ಮ ಸ್ಲಿಪ್ಪರ್ಸ್ ಆಲ್ಮೋಸ್ಟ್ ಹಳೆ ಸ್ಲಿಪ್ಪರ್ಗಳನ್ನೇ ನೀವು ವಾಕಿಂಗ್ ಯೂಸ್ ಮಾಡೋದ್ರಿಂದ, ಅಥವಾ ನೀವು ಹಳೆ ಸ್ಲಿಪ್ಪರ್ಗಳನ್ನ ಯೂಸ್ ಮಾಡುವಾಗ ಎಷ್ಟೋ ಸಲ ಒಂದ್ ಸ್ಲಿಪ್ಪರು ಸೌದೋಗ್ಬಿಟ್ಟಿರತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಇರತ್ತೆ ಅಂತ ಅನ್ಕೊಳ್ಳಿ. ಅವಾಗ ನಿಮ್ಗೆ ವಾಕ್ ಮಾಡೋದಕ್ಕೆ ಇಂಬ್ಯಾಲೆನ್ಸ್ ಆಗತ್ತೆ, ಮತ್ತೆ ಪಾದಗಳ ಮೇಲೆ ಈಕ್ವಲ್ ಆಗಿರುವಂತ ಪ್ರೆಷರ್ ಬೀಳೋದಿಲ್ಲ. ಸೊ ಅವಾಗ ನಿಮ್ಗೆ ಲಾಂಗ್ ವಾಕ್ ಹೋಗೋದಿಕ್ಕೆ ಆಗೋದಿಲ್ಲ, ಮತ್ತೆ ಅದರಿಂದ ನಿಮ್ಗೆ ಲೆಗ್ ಪೈನ್ ಸ್ಟಾರ್ಟ್ ಆಗತ್ತೆ. ಸೊ ನೀವು ವಾಕಿಂಗ್ ನ ಒಂದು ಪ್ರೊಸೀಜರ್ ಆಗಿ ಕಂಟಿನ್ಯೂ ಮಾಡೋದಕ್ಕೆ ಆಗೋದಿಲ್ಲ. ಸೊ ನಾನೇನ್ ಸಜೆಸ್ಟ್ ಮಾಡ್ತೀನಿ ಅಂತ ಅಂದ್ರೆ, ಸಾಧ್ಯ ಆದಷ್ಟು ಲೋ ಕಾಸ್ಟ್ ಅಲ್ಲೇನೆ ಒಂದು ಸಿಂಪಲ್ ಆಗಿರುವಂತ ಲೈಟ್ ವೆಯ್ಟ್ ಆಗಿರುವಂತ ಒಂದು ಶೂಸ್ ನ ಪರ್ಚೇಸ್ ಮಾಡಿ ಅದನ್ನ ವೇರ್ ಮಾಡಿ ವಾಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಿಮ್ಮ ವಾಕಿಂಗು ಹೆಲ್ದಿ ಆಗಿ ಇರುತ್ತೆ, ಕಂಫರ್ಟಬಲ್ ಆಗಿ ಇರುತ್ತೆ. ಮತ್ತೆ ತುಂಬಾ ದಪ್ಪ ದಪ್ಪ ಶೂಗಳು ಅಥವಾ ಹೆವಿ ಕಾಸ್ಟ್ಲಿ ಇರುವಂತದ್ದು, ಫ್ಯಾನ್ಸಿ ಇರುವಂತ ಫುಟ್ ವೇರ್ಸ್, ಹೀಲ್ ಸ್ಲಿಪ್ಪರ್ಸ್, ಅಂದ್ರೆ ಈ ವುಡನ್ ಸ್ಲಿಪ್ಪರ್ಸ್, ಆ ತರದ್ ಯಾವುದೇ ಸ್ಲಿಪ್ಪರ್ಸ್ ನ ವೇರ್ ಮಾಡಬೇಡಿ. Walking should always be very comfortable, ಮತ್ತೆ ಅದು ನಿಮ್ಮ ಪಾದಗಳಿಗೆ, ಹಿಂಡಿಗೆ ತುಂಬಾನೇ ಸಾಫ್ಟ್ ಫೀಲ್ ಕೊಡ್ಬೇಕು. ಆಗಷ್ಟೇ ನೀವು ಕಾಮ್ ಆಗಿ, ಆರಾಮಾಗಿ, ಕಂಫರ್ಟಬಲ್ ಆಗಿ ವಾಕ್ ಮಾಡೋದಕ್ಕೆ ಸಾಧ್ಯ. ಸೊ ಇನ್ನೊಂದು ಸೆಕೆಂಡ್ ಸಜೆಷನ್ ನನ್ನ ಕಡೆಯಿಂದ, ನಾವೇನ್ ಮಿಸ್ಟೇಕ್ ಮಾಡ್ತೀವಿ ಅನ್ನೋದನ್ನ ಹೇಳ್ಬಿಟ್ಟು ಆಮೇಲೆ ಸಜೆಷನ್ ನ ಹೇಳ್ತೀನಿ.
ಸೊ ಸೆಕೆಂಡ್ ಒನ್ ಏನಂತ ಅಂದ್ರೆ, ವಾಕಿಂಗ್ ಹೋಗ್ಬೇಕು ಅಂತ ಅಂದ್ರೆ ಕಾಮನ್ ಆಗಿ ಸ್ಪೆಷಲಿ ಒಂದು ಒಂದು ಗ್ರೂಪ್ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ಅಕ್ಕಪಕ್ಕದ ಮನೆಯವರು ಇಲ್ಲ ಒಂದಷ್ಟು ಜನ ಫ್ರೆಂಡ್ಸು, ಏ ಬೆಳಗ್ಗೆ ಎದ್ದು ವಾಕ್ ಹೋಗೋಣ, ಸಣ್ಣ ಆಗೋಣ ಅಂತ ಅನ್ಕೊಂಡಿದೀನಿ, ಸೊ ಎಲ್ಲರೂ ಬೆಳಗ್ಗೆ ಎದ್ದು ಒಟ್ಟಿಗೆ ಗ್ರೂಪ್ ಮಾಡ್ಕೊಂಡೇ ವಾಕ್ ಹೋಗೋದು. ಆ ರೀತಿ ವಾಕ್ ಹೋಗೋದನ್ನ ದಯವಿಟ್ಟು ನಿಲ್ಸ್ಬಿಡಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಾವೆಲ್ಲ ಗುಂಪ್ ಗುಂಪಾಗಿ ಹೋದಾಗ ಒಳ್ಳೆ ಡಿಸ್ಕಷನ್, ಒಳ್ಳೆ ಹೆಲ್ದಿ ಟಾಕ್ ಏನಾದ್ರೂ ಮಾಡ್ಕೊಂಡು ಆರಾಮಾಗಿ ಹೋಗಿ ಬರ್ತೀವಿ. ಅದು ನಿಜವಾಗ್ಲೂ ವಾಕೇ ಅಲ್ಲ. ಆ ರೀತಿ ವಾಕ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಒಬೆಸಿಟಿ ಕರ್ಗೋದಿಲ್ಲ, ನೀವು ಸಣ್ಣನೂ ಆಗೋದಿಲ್ಲ. ನೀವು ಕಾಮ್ ಆಗಿ ರಿಲ್ಯಾಕ್ಸ್ ಆಗಿ ಮಾತಾಡ್ಕೊಂಡು ವಾಕ್ ಮಾಡೋದನ್ನ ಫಸ್ಟ್ ನಿಲ್ಲಿಸ್ಬೇಕು. ನೀವು ಸಣ್ಣ ಆಗ್ಬೇಕು ಅಂತಾನೆ ಅನ್ಕೊಂಡಿದ್ರೆ ನಿಮ್ಮ ವಾಕ್ ಹೇಗಿರ್ಬೇಕು ಗೊತ್ತಾ? ನೀವು ಚಳಿಗಾಲದಲ್ಲಿ ಹೋಗ್ತಾ ಇದ್ರು ಕೂಡ ನಿಮ್ಮ ಮೈಯಿಂದ ಬೆವ್ರು ಬರ್ಬೇಕು. ಆ ರೀತಿ ವಾಕ್ ಮಾಡಿದ್ರೆ ಮಾತ್ರ ನಿಮ್ಮ ಕಾಲ್ಗಳಿಗೆ ಕ್ಯಾಲರೀಸ್ ಗೈನ್ ಆಗತ್ತೆ, ಹಾಗೆ ನಿಮ್ಮ ಒಬೆಸಿಟಿ ಕರಗುತ್ತೆ. ನಿಮ್ ಕಾಲ್ಗಳಿಗೆ ಚೆನ್ನಾಗಿ ಶಕ್ತಿ ಬಂದಾಗ ನೀವು ದಿನ ದಿನಕ್ಕೆ ವಾಕಿಂಗ್ ನ ಹೆಚ್ಚಿಗೆ ಮಾಡ್ಕೋಬಹುದು. ಅಂಡ್ ನಿಮ್ಮ ಒಬೆಸಿಟಿ ಕರಗಬೇಕು ಅಂತ ಅಂದ್ರೆ ವಾಕಿಂಗು ಸ್ವಲ್ಪ ಫಾಸ್ಟ್ ಆಗಿ ಇರ್ಬೇಕು. ಗುಂಪ್ ಗುಂಪಲ್ಲಿ ಮಾತಾಡ್ಕೊಂಡು ರಿಲ್ಯಾಕ್ಸ್ಡ್ ಆಗಿ ನೀವು ವಾಕ್ ಮಾಡ್ತೀರಾ ಅಂತ ಅಂದ್ರೆ ಅದರಿಂದ ನಿಮ್ಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ. ನಿಮ್ಮ ಹೊಟ್ಟೆ ಬೊಜ್ಜು ಕರ್ಗೋದಿಲ್ಲ, ನೀವು ಸಣ್ಣನೂ ಆಗೋದಿಲ್ಲ. ಅಂಡ್ ಇನ್ನೊಂದು ಸಜೆಷನ್, ನೆಕ್ಸ್ಟ್ ಸಜೆಷನ್ ಏನ್ ಕೊಡ್ತೀನಿ ಅಂತ ಅಂದ್ರೆ, ಆ, ನಮ್ಗೆ ವಾಕಿಂಗ್ ಮಾಡ್ಬೇಕು ಅಂತ ಅನ್ಕೊಂಡ ತಕ್ಷಣನೇ ನಮ್ಗೆ ಮೇನ್ ಅಡ್ಡ ಬರೋ ಅಂತದ್ದು ಮಳೆ. ಮಳೆಗಾಲ ಬಂದ್ಬಿಡ್ತು ಅಂತ ಅಂದ್ರೆ ಅಯ್ಯೋ ಹೊರಗಡೆ ಹೋಗಕ್ಕೆ ಆಗಲ್ಲ. ಸೊ ಈ ತರ ಕಂಡೀಷನ್ ಅಲ್ಲಿ ನಾನ್ ಹೇಗೆ ವಾಕ್ ಮಾಡ್ಲಿ? ಸೊ ವಾಕಿಂಗ್ ನ ಸ್ಟಾಪ್ ಮಾಡ್ಬಿಡೋದು. ಒಂದ್ ತಿಂಗ್ಳು ಎರಡ್ ತಿಂಗ್ಳು ಮಳೆಗಾಲ ಮುಗಿಯೋ ತನಕನೂ ನಾವು ವಾಕಿಂಗ್ ನ ಸ್ಟಾಪ್ ಮಾಡ್ಬಿಟ್ವಿ ಅಂತ ಅಂದ್ರೆ ಆಮೇಲೆ ಆ ಕಂಟಿನ್ಯೂಟಿನೇ ಇರಲ್ಲ. ಸೊ ಕಂಟಿನ್ಯೂಟಿ ಇಲ್ಲ ಅಂತ ಹೇಳಿದಾಗ ಮತ್ತೆ ನಾವು ಮೊದ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಸೊ ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನ ಓವರ್ಕಮ್ ಮಾಡೋದು ಹೇಗೆ ಅಂತ ಅಂದ್ರೆ, ಸಿ ನಾವು ವಾಕಿಂಗ್ ಮಾಡ್ಬೇಕು ಅಂತ ಅಂದ್ರೆ ಹೊರಗಡೆನೆ ಹೋಗ್ಬೇಕು ಅನ್ನೋ ಅಂತ ಕಾನ್ಸೆಪ್ಟ್ ನ ಮೊದ್ಲು ಮೈಂಡ್ ಇಂದ ತೆಗ್ದಾಕಿ. ಸುಮಾರು ಜನ ಏಜ್ ಆದವರು ಮನೆಗಳಲ್ಲಿ ವಾಕ್ ಮಾಡ್ತಾ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ತೀರಾ. ಬರೀ ಮನೆ ಒಳಭಾಗ ಅಥವಾ ಮನೆ ಕಾಂಪೌಂಡ್ ಇದ್ರೆ ಕಾಂಪೌಂಡ್, ಅಥವಾ ಮಾಡಿ ಮೇಲ್ಗಡೆ ಟೆರೇಸ್ ಇದ್ರೆ ಟೆರೇಸ್, ಈ ರೀತಿ ಜಾಗಗಳನ್ನ ನೀವು ಯೂಸ್ ಮಾಡ್ಕೊಂಡು ಮಳೆ ಬರ್ತಾ ಇರುವಂತ ಟೈಮಲ್ಲಿ ಸಿಂಪಲ್ ಆಗಿ ವಾಕ್ ಮಾಡ್ಕೊಳ್ಳಿ. ಟೆರೇಸ್ ಮೇಲೆ ಹೋಗಕ್ ಆಗಲ್ಲ ಅಂತ ಅನ್ಸ್ತಿದ್ಯಾ? ಸೊ ಮನೆಯಲ್ಲೇನೆ ನಿಮ್ಮ ಮನೆ ಡೈಮೆನ್ಷನ್ ಎಷ್ಟಿದೆ ಅಂತ ನೋಡ್ಕೊಂಡು ಅದ್ರ ಪ್ರಕಾರ ನೀವು ಒಂದು ಹತ್ತು ರೌಂಡು ಇಪ್ಪತ್ ರೌಂಡು ಮನೆ ಒಳಗಡೆನೆ ವಾಕ್ ಮಾಡಿ. ನೀವು ಹೊರಗಡೆ ಹೋದಾಗ ವಾಕ್ ಏನ್ ಮಾಡ್ತಾ ಇದ್ದೀರಾ ಅಷ್ಟು ವಾಕ್ ಆಗದೆ ಇರ್ಬೋದು, ಬಟ್ ಕಂಪ್ಲೀಟ್ ಆಗಿ ಇದು ಸ್ಟಾಪ್ ಮಾಡ್ದಂಗಂತೂ ಆಗೋದಿಲ್ಲ. ಬಟ್ ತುಂಬಾ ಚಿಕ್ಕ ಒಂದು ಜಾಗನ ಸೆಲೆಕ್ಟ್ ಮಾಡ್ಕೋಬೇಡಿ. ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಟೇಬಲ್ ಇಟ್ಬಿಟ್ಟು ಅದ್ರ ಸುತ್ತ ಸುತ್ತುವಂಥದ್ದು, ಇಲ್ಲ ಯಾವ್ದಾದ್ರು ಮಂಚ ಮಂಚದ ಸುತ್ತ ಸುತ್ತೀನಿ ಅನ್ನುವಂಥದ್ದು, ಈ ತರ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ತಲೆ ಸುತ್ತ ಬರುತ್ತೆ.
ಸೊ ಅದನ್ನ ಬಿಟ್ಟು ಕ್ಲೀನ್ ಆಗಿ ಮನೆ ಡೈಮೆನ್ಷನ್ ಎಷ್ಟಿದೆ, ಒಂದು ರೂಮಿಂದ ಒಂದು ಹಾಲಿಗೆ ಆಗ್ಬೋದು ಅಥವಾ ನಿಮ್ಮ ಕಾಂಪೌಂಡ್ ತನಕ ಆಗ್ಬೋದು, ಆ ರೀತಿ ನೀವು ಒಂದಷ್ಟು ರೌಂಡ್ಸ್ ನ ಹಾಕೋದ್ರಿಂದ ನಿಮ್ಮ ವಾಕ್ ಕಂಟಿನ್ಯೂ ಆಗತ್ತೆ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಪಾಯಿಂಟ್ ಏನಂತ ಅಂದ್ರೆ, ಕಾಮನ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿ ಊಟ ಆಗಿ ಊಟ ಆಗಿದ ತಕ್ಷಣ ನಾವು ಮಲ್ಗಕ್ ಹೋಗ್ಬಿಡ್ತೀವಿ. ಸೊ ಈ ತರ ಮಾಡಬಾರ್ದು. ಊಟ ಆಗಿದ ತಕ್ಷಣನೇ ನಮ್ಮ ಬಾಡಿಗೆ ನಾವು ರೆಸ್ಟ್ ಕೊಟ್ಬಿಟ್ವಿ ಅಂತ ಅಂದ್ರೆ ನಮ್ಮ ಹೊಟ್ಟೆನಲ್ಲಿ ಒಬೆಸಿಟಿ ಫಾರ್ಮೇಶನ್ ಆಗ್ಬಿಡುತ್ತೆ. ಸೊ ಅದನ್ನ ನಾವು ಓವರ್ಕಮ್ ಮಾಡ್ಬೇಕು ಅಂತ ಅಂದ್ರೆ ನಾನು ಈ ಈಗ ತಾನೇ ಹೇಳಿರೋ ತರ ಕಾಮನ್ ಆಗಿ ನೀವು ಒಂದ್ ನಾಲ್ಕೇ ಹೆಜ್ಜೆ ನಿಧಾನವಾಗಿ ಮನೆಯಲ್ಲಿ ರಿಲ್ಯಾಕ್ಸ್ಡ್ ಆಗಿ ವಾಕ್ ಮಾಡಿ. ಒಂದ್ ಸ್ವಲ್ಪ ಒಂದ್ five minutes, ten minutes, fifteen minutes ನೀವು ವಾಕ್ ಮಾಡಿ. ಅದಾದ್ಮೇಲೆ ನೀವು ಬೆಡ್ಡಿಗೆ ಹೋದ್ರೆ ನಿಮಗೆ ವಾಕಿಂಗ್ ಹೆಲ್ಪ್ಫುಲ್ ಆಗತ್ತೆ. ಅದರಲ್ಲಿ ನಿಮ್ಗೆ ಒಬೆಸಿಟಿ ಫಾರ್ಮೇಶನ್ ಆಗುವಂಥದ್ದು ಮ್ಯಾಕ್ಸಿಮಮ್ ಕಂಟ್ರೋಲ್ ಆಗತ್ತೆ. ಇನ್ನು ನೆಕ್ಸ್ಟ್ ಸಜೆಷನ್ ಏನಂತ ಅಂದ್ರೆ, ವಾಕಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಾಗ ಯಾರು ಕೂಡ ಡೇ ಒನ್ ಇಂದನೇ ನಾನು ಎರಡ್ ಕಿಲೋಮೀಟರ್ ವಾಕ್ ಮಾಡ್ಬಿಡ್ತೀನಿ, ನಾನು ಮೂರ್ ಕಿಲೋಮೀಟರ್ ವಾಕ್ ಮಾಡ್ತೀನಿ ಅಂತ ಮಾಡಕ್ ಹೋಗ್ಬೇಡಿ. ಆ ರೀತಿ ಮಾಡೋದ್ರಿಂದ ನಿಮಗೆ ಫಿಸಿಕಲಿ ನೀವು ಮೊದಲನೇದಾಗಿ ರೆಡಿ ಇರೋದಿಲ್ಲ. ಸೊ ನಿಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕು ಅಂತ ಅಂದಾಗ ಸ್ಟೆಪ್ ವೈಸ್ ಫಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಮಾಡಿ, ಆಮೇಲೆ ಒನ್ ಕಿಲೋಮೀಟರ್ಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಗೆ ಒಂದು ಹದಿನೈದು ದಿನ ಒಂದು ತಿಂಗಳು ಕಂಫರ್ಟೇಬಲ್ ಫೀಲ್ ಆಗ್ತಾ ಇದೆ ಅಂತ ಅಂದ್ಮೇಲೆ ನೀವು ಒಂದೂವರೆ ಕಿಲೋಮೀಟರು, ಎರಡು ಕಿಲೋಮೀಟರು ಈ ತರ ನಿಮ್ಮ ವಾಕಿಂಗ್ ನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಿ. ಅದ್ರಿಂದ ನಿಮ್ ಬಾಡಿಗೆ ಅಡ್ಜಸ್ಟ್ ಆಗತ್ತೆ. ನಿಮ್ಗೆ ವಾಕಿಂಗು ಮೊದಲು ಪ್ರಾಕ್ಟೀಸ್ ಆಗ್ಬೇಕು. ಯಾವುದೇ ಆದ್ರೂ ಅಷ್ಟೇ, ನಮ್ ದೇಹ ಅಡ್ಜಸ್ಟ್ ಆದ್ಮೇಲೆ ನಾವ್ ಹೇಳಿದ ಮಾತನ್ನ ಅದು ಕೇಳೋದು. ಸೊ ಫಸ್ಟ್ ನಿಮ್ಗೆ ಎಷ್ಟ್ ಸಾಧ್ಯ ಆಗತ್ತೆ ಅಲ್ಲಿಂದ ಶುರು ಮಾಡಿ, ಆಮೇಲೆ ಸ್ಟೆಪ್ ವೈಸು ಹದಿನೈದು ದಿನ, ಒಂದ್ ವಾರ ಈ ತರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಿಮ್ಮ ವಾಕಿಂಗ್ ಡಿಸ್ಟೆನ್ಸ್ ನ ನೀವು ಜಾಸ್ತಿ ಮಾಡ್ಕೊಳ್ಳಿ. ಅಂಡ್ ತುಂಬಾ ಜನಕ್ಕೆ ಇನ್ನೊಂದು ಡೌಟ್ ಏನಿರತ್ತೆ ಅಂತ ಅಂದ್ರೆ, ಯಾವ ಟೈಮಲ್ಲಿ ನಮ್ಗೆ walking preferable? Early morning walk ಮಾಡಿದ್ರೆ ಪ್ರಿಫರಬಲ್, ಈವ್ನಿಂಗ್ ವಾಕ್ ಮಾಡಿದ್ರೆ ಪ್ರಿಫರಬಲ್, ನೈಟ್ ಟೈಮ್ ವಾಕ್ ಮಾಡಿದ್ರೆ ಬೆಸ್ಟಾ? ನನ್ ಪ್ರಕಾರ ಹೇಳ್ಬೇಕು ಅಂತ ಅಂದ್ರೆ ಬೆಸ್ಟ್ ಟೈಮ್ ಅಂತ ಅಂದ್ರೆ ವಾಕಿಂಗ್ಗೆ ಅರ್ಲಿ ಮಾರ್ನಿಂಗ್ ಅಂತಾನೆ ಹೇಳ್ತೀನಿ. ಸಿ, ನಮಿಗೋಸ್ಕರ ನಮ್ಗೆ ಟೈಮ್ ಕೊಟ್ಕೊಳ್ಳೋಕೆ ಎಲ್ಲೂ ಟೈಮ್ ಇರಲ್ಲ. ಯಾರನ್ನಾದ್ರೂ ಕೇಳಿ, ನನ್ನ ಹತ್ರ ಟೈಮ್ ಇಲ್ಲ, ಬ್ಯುಸಿ, ಅಯ್ಯೋ ಡೈಲಿ ಹೆಂಗ್ ವಾಕ್ ಮಾಡೋಣ, ಅಷ್ಟೊಂದು ಟೈಮ್ ಕೊಡಕ್ ಆಗಲ್ಲ, ಇದೇ ಉತ್ತರನೇ ಬರುತ್ತೆ. ಲೈಫಲ್ಲಿ ಎಲ್ಲದಕ್ಕೂ ಟೈಮ್ ಕೊಡ್ತೀವಿ ಅಲ್ವಾ? ಊಟ ಮಾಡೋದ್ ಬಿಡ್ತೀವಾ, ಅಡ್ಗೆ ಮಾಡೋದ್ ಬಿಡ್ತೀವಾ, ಫ್ಯಾಮಿಲಿನ ಕೇರ್ ಮಾಡೋದ್ ಬಿಡ್ತೀವಾ? ಇಲ್ಲ, ಎಲ್ಲದಕ್ಕೂ ಟೈಮ್ ಕೊಡ್ತೀವಿ ಅಂದ್ಮೇಲೆ ನಮಿಗೋಸ್ಕರ ಕೂಡ ನಾವು ಟೈಮ್ ಕೊಟ್ಕೊಳ್ಳೇಬೇಕು. ಸೊ ಅರ್ಲಿ ಮಾರ್ನಿಂಗ್ ವಾಕ್ ಯಾಕೆ ಬೆಸ್ಟ್ ಅಂತ ಹೇಳ್ತೀನಿ ಅಂತ ಅಂದ್ರೆ, ಆ ಟೈಮಲ್ಲಿ ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ನೀವು ಎದ್ದೇಳೋದನ್ನ ಸ್ವಲ್ಪ ಬೇಗ ಅಭ್ಯಾಸ ಮಾಡ್ಕೋತು ಅಂದ್ರೆ ನಿಮ್ಮ ಕೆಲ್ಸಗಳೇನಿದೆ ಅದು ಆಸ್ ಯೂಶುವಲ್ ಆಗಿ ಕಂಟಿನ್ಯೂ ಆಗುತ್ತೆ. ನಿಮ್ಗೆಲ್ಲೂ ಹೊಸದಾಗಿ ನೀವು ಅದಕ್ಕೆ ಟೈಮ್ ಕೊಡೋ ಅಗತ್ಯ ಇರಲ್ಲ.
ಅಂಡ್ ಸೆಕೆಂಡ್ ಮೋರ್ ಥಿಂಗ್, ಆ ಟೈಮಲ್ಲಿ ನಿಮ್ಗೆ ಯಾರು ಬಂದು ಡಿಸ್ಟರ್ಬ್ ಮಾಡಲ್ಲ. ಇವತ್ತು ಯಾರೋ ಫ್ರೆಂಡ್ ಬಂದ್ಬಿಟ್ರು ವಾಕಿಂಗ್ ಮಿಸ್ ಆಯ್ತು, ಯಾರೋ ಫೋನ್ ಮಾಡಿದ್ರು ವಾಕಿಂಗ್ ಮಿಸ್ ಆಯ್ತು, ಈ ರೀತಿ ಪ್ರಾಬ್ಲಮ್ಗಳಾಗಲ್ಲ. ಮತ್ತೆ ರಾತ್ರಿ ಎಲ್ಲ ನೀವು ನಿದ್ದೆ ಮಾಡಿರ್ತೀರಾ, ಬಾಡಿ ಫ್ರೆಶ್ ಆಗಿರತ್ತೆ ಅಂಡ್ ನಿಮ್ಗೆ ಕಂಪ್ಲೀಟ್ ಡೈಜೆಷನ್ ಆಗಿರತ್ತೆ. ಖಾಲಿ ಹೊಟ್ಟೆನಲ್ಲಿ ನೀವು ವಾಕ್ ಮಾಡಿದಾಗ ನಿಮ್ಗೆ ಇನ್ನಷ್ಟು ಕಂಫರ್ಟ್ ಫೀಲ್ ಕೊಡುತ್ತೆ ಅದು. ಸೊ ಈವ್ನಿಂಗ್ ವಾಕ್ ಅಥವಾ ನೈಟ್ ವಾಕ್ ಗಿಂತನೂ ಮಾರ್ನಿಂಗ್ ವಾಕ್ ತುಂಬಾನೇ ಪ್ರಿಫರಬಲ್. ಸೊ ನೋಡಿ ಫ್ರೆಂಡ್ಸ್, ನನಗೆ ಗೊತ್ತಿರೋಂಥ ಸಜೆಷನ್ಸ್ನ ನಾನು ನಿಮ್ಮ ಮುಂದೆ ಓಪನ್ ಆಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಯಾರಿಗಾದ್ರೂ ಒಂದ್ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋಂಥದ್ದಷ್ಟೇ ನನ್ನ ಇಂಟೆನ್ಷನ್ನು. Because ನಾನು ಯಾವ ಡಯಟಿಷಿಯನು ಅಲ್ಲ, ನ್ಯೂಟ್ರಿಷನಿಸ್ಟು ಅಲ್ಲ. ನನ್ನ ಲೈಫಲ್ಲಿ ನಾನು ಏನೇನ ಅಡಾಪ್ಟ್ ಮಾಡ್ಕೊಂಡೆ, ಯಾವ ರೀತಿ ನಾನು ನನ್ನ ವೆಯ್ಟ್ನ ರೆಡ್ಯೂಸ್ ಮಾಡ್ಕೊಂಡೆ ಅನ್ನೋದನ್ನ ಮಾತ್ರನೇ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆಲ್ಲ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಮತ್ತೆ ಗೊತ್ತಿರೋ ಎಲ್ಲರಿಗೂ ನನ್ನ ವಿಡಿಯೋಸ್ನ ಶೇರ್ ಮಾಡಿ. ಸೊ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ. ಅಲ್ಲಿವರೆಗೂ see you, bye bye, take care.